ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಮ್. ನೀವು ನೋಡ್ತಾ ಇದ್ದೀರಾ ನಮ್ಮ ಯೂಟ್ಯೂಬ್ ಚಾನೆಲ್. ಹಾಗೂ ನಮ್ಮ ಜೊತೆಗಿದ್ದಾರೆ ಇವತ್ತು ನನ್ನ ಸ್ನೇಹಿತ ಗಣಪತಿ ಡಿ ಕೆ. ಇವತ್ತು ನಾವು ಆ, ಪ್ರಕೃತಿಯ ವಿಸ್ಮಯ ಹೇಗಿದೆ ನೋಡಿ. ಹಸಿರು ಪ್ರಕೃತಿ ತುಂಬ ಹತ್ತಿರದಿಂದ ನೋಡಿದಾಗೆಲ್ಲ ತುಂಬ ಸಂತೋಷ ಆಗುತ್ತೆ. ತುಂಬ ದೂರದಿಂದ ಬರುವಂಥ ಪ್ರವಾಸಿಗರು ಇಂಥದ್ದೆಲ್ಲ ಪ್ರವಾಸಿ ಸ್ಥಾನಗಳನ್ನು ನೋಡೋದಕ್ಕೆ ತುಂಬ ಏನು ಹೇಳ್ತೀವಿ, ಕುತೂಹಲದಿಂದ ಇರ್ತಾರೆ. ಏನಕ್ಕಂತೇಳಿದರೆ ನಾವು ಇಲ್ಲಿನ ಆ, ವಾತಾವರಣದಲ್ಲಿ ಬೆಳೆದು ನಮಗೆ ಇಲ್ಲಿ ಇರುವಂತಹ ಪ್ರಕೃತಿ ಸೌಂದರ್ಯ ನಮ್ಗೆ ಅಷ್ಟೊಂದು ತುಂಬ ಅದ್ಭುತವಾಗಿ ಕಾಣಿಸಲ್ಲ. ಆ, ಇಂತಹ ಒಂದು ಪ್ರವಾಸಿ ಸ್ಥಾನಗಳನ್ನು ನೋಡೋದಕ್ಕಂತ ತುಂಬ ದೂರದಿಂದ ಬರ್ತಾರಲ್ಲ, ಅವರ ಒಂದು ಸಂತೋಷ ನಮ್ಗೆ ಗೊತ್ತಾಗುತ್ತೆ ನೋಡಿದಾಗೆಲ್ಲ. ಇಲ್ಲಿ ನೋಡಿ, ತುಂಬ ಹತ್ತಿರದಿಂದ. ಹಾಗೂ ಇಲ್ಲಿ ನೋಡಿ, ಇಲ್ಲಿ ಸಾಕಷ್ಟು ಆ, ಗುಂಪುಗಳನ್ನು ಮಾಡಿಕೊಂಡು ಪಾರ್ಟಿ ಮಾಡೋದಕ್ಕಂತ ಬರ್ತಾರೆ. ಆದರೆ ನಾನು ನಾನು ಏನಂತ ಹೇಳೋದಂತ ಹೇಳಿದ್ರೆ, ಇಲ್ಲಿ ಬಂದಾಗಲೆಲ್ಲ ಸ್ವಲ್ಪ ಹುಷಾರಾಗಿರಬೇಕು. ಇಲ್ಲಿ ನೋಡಿ, ಕೋತಿಗೆ ಸ್ವಲ್ಪ ಪೆಟ್ಟಾಗಿದೆ. ಆ, ದಯಮಾಡಿ ಇಂಥವೆಲ್ಲ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಣೆ ಮಾಡೋದಕ್ಕಂತ ಬಂದಾಗ ಆದಷ್ಟು ಗ್ಲಾಸ್ ಪದಾರ್ ಗ್ಲಾಸ್ ವಸ್ತುಗಳು ಏನಿರುತ್ತೆ ಅಂಥ ವಸ್ತುಗಳನ್ನು ಆದಷ್ಟು ಅವಾಯ್ಡ್ ಮಾಡಿ, ಹಾಗೆ ಗಲೀಜು ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಈ ಒಂದು ವೀಕ್ಷಣೀಯ ಸ್ಥಾನ ಇರೋದು ಆ, ದಾಂಡೇಲಿಂದ ಒಂದು ಹತ್ತಿರ ಆಗಿರುವಂಥ ಬರ್ಚಿ ರೋಡಿಂದ ನಾಗರಗಾಳಿ ಹೋಗುವಂಥ ರೂಟು. ನೀವು ಬೆಳಗಾವಿಯಿಂದ ಬರಬೇಕಾದ್ರೆ ನಾಗರಗಾಳಿ ರೂಟಿಂದ ಬರಬೇಕಾದ್ರೆ ನಿಮ್ಗೆ ಈ ವೀಕ್ಷಣೆ ಕಾಣ್ಬೋದು. I hope ನೀವು ಇದನ್ನು ಎಂಜಾಯ್ ಮಾಡಿದಿರ ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ಚಿಕ್ಕ ಪ್ರಯತ್ನ ನನ್ನದು, ಆದರೂ ಕೂಡ <clears throat> ಇದು ಪ್ರಾಕ್ಟಿಕಲಿ ನೋಡೋದಕ್ಕಾದರೆ ನನಗೆ ಎಡಿಟಿಂಗ್ ಮಾಡೋದಕ್ಕೆ ಬರಲ್ಲ, ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಆ, ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇದೇ ರೀತಿ ಕಂಟೆಂಟ್ಗಳನ್ನು ನಿಮ್ಮ ತೋರಿಸ್ತಾ ಇರ್ತೀನಿ. ದಾಂಡೇಲಿ ಸೌಂದರ್ಯವನ್ನು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನೋಡೋದಕ್ಕೆ, ತೋರಿಸೋದಕ್ಕೆ ನಾನು ತುಂಬ ಪ್ರಯತ್ನ ಪಡ್ತೀನಿ. Stay tune.